ಗೈಸ್, ಲವರ್ಸ್ ಹೋಗ್ತಿದ್ದಾರೆ. ಪಿಕ್ನಿಕ್ ಬಂದಿದ್ದೀವಿ, ಒನ್ ಡೇ ಪಿಕ್ನಿಕ್ಕು. ನನ್ನ ಚಾನಲ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತೀರೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಿರೋಕ್ಕೆ ತುಂಬ ಹೃದಯ ಧನ್ಯವಾದಗಳು. ಯಾರ್ಯಾರು ಬಂದಿದ್ದೀವಿ ಅಂತ ಅಲ್ಲೇ ಅಲ್ಲೇ ಎರಡು ಫಿಗರ್ ಹೋಯ್ತಾವೆ. ಇಲ್ಲಿ ಮೂರು ಜನ ಇದ್ದೀವಿ ನೋಡಿ. ನೋಡಿ, ಇಲ್ಲೆರಡು ಹೋಯ್ತಾವೆ ಜೋಡಿ ಮೇಲೆ, ಅಲ್ಲೆರಡು ಜೋಡಿ ಮೇಲೆ ಹೋಯ್ತಿದ್ವಿ, ನಾವಿಬ್ರು ಹೋಯ್ತಿದ್ವಿ. ತೋರಿಸ್ತೀನಿ ಇದು ಫ್ರಂಟಿಂದ. ಏನು ಮಾಡ್ರನ್ನಾಗ ಬಂದ್ಬಿಟ್ಟವಳೆ ನೋಡಿ. ಯಾರೋ ಕಾಳು ಹಾಕೋದಿದ್ರೆ ಕಾಳು ಹಾಕಲ್ಲಿ ಇಲ್ಲಿ ಸೆಟ್ ಮಾಡಿ ಹೋಗ್ಬಿಡೋಣ, ಸೆಟ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಹಾಕೊ ಬಂದಿರೋದೇ ಉಲ್ಟಂತೆ. ಏನಪ್ಪ ಅದ್ರಲ್ಲಿ.
ಸರಿ ಬಾಯ್.
ಸರಿ, ಇಲ್ಲಿ ಬಾರವ ಇಲ್ಲಿ. ಸರಿ, ಬಂದಿದ್ರು ಅಡುಗೆ ವಾಪಸ್ ಹೋಗ್ಬೇಡ, ಬಾ ಇಲ್ಲಿ ಬಾ. ನನ್ನ ಮಗಳು ನೋಡಿ ಗೈಸ್, ಅಲ್ಲಿ ಓಡೋಯ್ತಾಳೆ. ಸರಿ ಬಾ ಇಲ್ಲಿ. ಬಂದ್ಲು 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 ಬಂದ್ಲು. ಓಡಿ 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 ಓಡಿ. ಓಕೆ ಗೈಸ್, ಪಿಕ್ನಿಕ್ಕು ನಾವು ಏನೇನು ಮಾಡ್ತೀವಿ, ಏನೇನು ತಿಂತೀವಿ ಅಂತ ತೋರಿಸ್ತೀನಿ.
ಅವ್ರು ಇಲ್ಲಿ ಹೋಯ್ತವ್ರೆ, ನೀವು ಅಲ್ಲಿ ಹೋಯ್ತಿದ್ದೀರಾ,
ಆದರೆ ನಾವು ಸಾರಿ ಕೇಳಬೇಕು, ಲೇಟಾಗಿ ಬಂದಿದ್ವಿ.
ಅಲ್ಲಿ ನೋಡಲ್ಲಿ.
ಸರಿ ನೋಡಿ ಗೈಸ್, ಎಲ್ಲ ಲವರ್ಸ್ಗಳೇ ಬಂದ್ಬಿಟ್ಟವ್ರೆ.
ಅವ್ರು ಇಲ್ಲೇ ತಿರುಗಿ ನೋಡ್ಲಿಲ್ಲ.
ಎಲ್ಲ ನಾವು ಎಲ್ಲಿ ಕುತ್ಕೊಳ್ಳೋಣ ಅಂತ ನೋಡಿದ್ರು ಬರೀ ಎಲ್ಲ ಜೋಡಿ ಮೇಲೆ ಅವ್ರೆ. ನಮ್ಮ ನಾಲ್ಕು ಜನಕ್ಕೆಲ್ಲೂ ಜಾಗನೇ ಸಿಗ್ತಾ ಇಲ್ಲ.
ನೀವು ಕರ್ಕ ಬರುತ್ತಾನೆ.
ಓ ಹೆಂಗ ನಾನು ನಮ್ಮ ನಮ್ಮ ಹಸ್ಬೆಂಡ್ ಕರ್ಕೊಬಂದಿದ್ದೀನಿ, ಇವ್ರಿಬ್ರು ಅತ್ಲಾಗ ಇವ್ರು ಮೂರು ಜನ ಕರ್ಕೊಬಂದಿರೋ ಜೋಡಿ ಮೇಲೆ ಸಖತ್ತಾಗಿರೋದ. ಹಾಂ, ಎಷ್ಟು ಚೆನ್ನಾಗಿರೋದು, ಒಂದು ದೊಡ್ಡ ಪಿಕ್ನಿಕ್ ಥರ. ಹಾಂ, ಆದ್ರೂ ನಾನು ಲೇಟಾಗಿ ಬಂದೆ ಗೈಸ್. ನಾನೇ ಸಾರಿ ಕೇಳಬೇಕು ಇವ್ರನ್ನ. ಬೆಳಗ್ಗೆನೇ ಬೇಗ ಬರಬೇಕಿತ್ತು. ನಾನು ನಮ್ಮ ಹುಡ್ಗನ ಕೈಲಿ ಜಗಳಾಡ್ಕೊಂಡು ಬರೋ ಹೊತ್ತಿಗೆ ಟೈಮ್ ಆಗೋಯ್ತು. ಅಲ್ವಾ ಗೀತಾ? ಬೈಕತ್ತಿದ್ರ ಗೀತಾ?
ಏ ಇಲ್ಲಪ್ಪ, ಜಸ್ಟ್ ಜಾಸ್ತಿ ಹೊಗಳ್ಕಂತ ಇದ್ವಿ ಅಷ್ಟೇ.
ನಿಜ ಹೇಳು. ಅದರಲ್ಲೇ ಗೊತ್ತಾಯ್ತೈತೆ ನನ್ನನ್ನು ಎಷ್ಟು ಬೈಕತ್ತವ್ರೆ. ಯಾವಾಗಿದ್ರು ಲೇಟೆ ಹಂಗೆ ಹಿಂಗೆ ಅಂತ. ಯಾವಾಗಲೂ ಲೇಟ್ ಮಾಡಲ್ಲ. ಇವತ್ತು ಸ್ವಲ್ಪ ಕೆಲಸ ಇತ್ತು, ಮತ್ತು ನಾವು ಸ್ವಲ್ಪ ಜಗಳಾಡ್ಕೊಂಡು ಮನಸ್ಕೊಂಡು ಕೂತಿದ್ದು, ಅದೆಲ್ಲ ಸಾರ್ಟ್ ಔಟ್ ಮಾಡ್ಕೊಂಡು ಕೆಲಸ ಮುಗಿಸ್ಕೊಂಡು ಬರೋ ಹೊತ್ತಿಗೆ ಸ್ವಲ್ಪ ಲೇಟ್ ಆಗೋಯ್ತು. ಅವರಿಬ್ರು ಕಳ್ದೆ ಹೋದ್ರು ಎಲ್ಲೋದ್ರು ಅಂತ ತೋರಿಸ್ತೀನಿ ನೋಡಿ ಗೈಸ್. ಕೈ ತೋರಿಸ್ಕೊಂಡು ಏನೋ ಮಾತಾಡ್ತವ್ರೆ ನಿಮ್ಮ ನಮ್ಮ ಬಗ್ಗೆ. ನಮ್ಮ ಬಗ್ಗೆ ನಾವು ಬರ್ತಾಯಿದ್ದೀವಿ ಅಂತ ಸ್ವಲ್ಪನಾರು ಕೇರ್ ಐತಾ ಅವ್ರಿಗೆ? ನಾನು ವೀಡಿಯೋ ಮಾಡ್ತಿರೋದೇ ಗೊತ್ತಿಲ್ಲ, ನಾವು ವೀಡಿಯೋ ಮಾಡ್ಕೊಂಡು ಮಾತಾಡ್ಕೊ ಬರ್ತಾಯಿದ್ದೀನಿ ಅಂತ ಅನ್ಕೊಂಡವ್ರೆ. ಅಲ್ಲಿ ಹೋಗ್ಬಿಟ್ಟು ಹೆಂಗೆ ನಿಂತವ್ರೆ ನೋಡಿ. ಹಾಂ, ಎಲ್ಲ ಕಡೆನೂ ನೋಡಿ. ಫ್ಯಾಮಿಲಿನೂ ಬಂದವ್ರೆ ಆಲ್ಮೋಸ್ಟ್. ಹಾಂ, ಜೋಡಿ ಮೇಲೆ ಬಂದವ್ರೆ. ಇವೆರಡು ಜೋಡಿ ಮೇಲೆ ಹೋಗ್ಬಿಟ್ಟು ಅಲ್ಲಿ ನಿಂತ್ಕೊಂಡವೆ. ನಾವೆಲ್ಲ ಕುತ್ಕೊಳ್ಳೋಣ, ಇಲ್ಲೇ ಚೆನ್ನಾಗೈತೆ ಮಣ್ಣು ಅಲ್ವಾ ಗೈಸ್? ಕಳ್ಳಿ ಹೆಂಗೆ ನೋಡ್ತಾರೆ.
ಎಲ್ಲಿ ಮಧು ಟೆಂಟ್?
ಓ ಹಾಕ್ ಹಾಕಪ್.
ಶಿವಪ್ಪ ಕಾಯೋದಲ್ಲೇ.
ನೀನು ಕಾಯ್ಕೊಂಡ್ ಕಾಯ್ಕೊಂಡು ಅದೇ ಆಯ್ತಿತ್ತು. ಎಲ್ಲ ತಗೊಬಂದಿ ನಾನು ಊಟಕ್ಕೆ.
ಇಷ್ಟೇ ಇರೋದು, ಇನ್ನೆಷ್ಟು
ಅಲ್ಲ, ಅದು ನೀಟಾಗೆ ಗೀತಲ್ಲಿ ಇಟ್ಕೋಗಿದ್ದ.
ಆ ಕಡೆ ಈ ಕಡೆ ಒಂದೊಂದು ಕಲ್ಲಿರ್ಬೇಕಾಯ್ತು.
ಕೆಳಗಡೆ ಇರುವೆ ಗೂಡಿದ್ರೆ.
ಕಣೆ ನೋಡಿದೀವಿ.
ಹಂಗಾಗಿ ವಿಡಿಯೋ ಮಾಡ್ಬೇಡ.
ವಿಡಿಯೋ ಅಂತ ಮಾಡು.
ಹ್ಞೂ
ನೀ ಎಷ್ಟೊತ್ತು ಮುಚ್ಕತೀಯ ತಟ್ಟೆಯ?
ನಾವು ಮುಚ್ಕೊಂಡಿರ್ತೀನಿ, ನೀನ್ ತಿನ್ನಲ್ಲ ಅಂದ್ರೆ ಪರವಾಗಿಲ್ಲ ಅಂದ್ಕೊಂಡು ನಾವು.
ಹೇಳ್ತಾ ಸ್ಪೂನ್ ಕೊಡ್ಲಾ?
ಏ ಹಾಕ್ರು ತಟ್ಟೆಗೆ ಬಿಡ್ಸಿ.
ಹಾಂ
ನೀನು ನಮ್ದೆಲ್ಲ ತೆಗಿಬೇಡ. ನಿನ್ ಮಗ್ಳು ಹೈಡ್ ಮಾಡ್ತಿಲ್ಲ, ಹಂಗೆ ನಮ್ದು ಹೈಡ್ ಮಾಡು.
ಚಿರಿ ಚಿತ್ರಾನ್ನ ಚೆರಿ
ಯಾರು ಇಲ್ಲಿ ನನ್ ಗಂಡ ಮಕ್ಳನ್ನ ತೋರಿಸ್ತಾ ಇದೀನಿ, ನೈಟ್ ಮಾಡೋದೇನು
ಒಂದ್ ರಿಬ್ಬನ್ ಇದ್ರೆ ಕೊಡು ರಾಣಿ.
ಐಡಿಯಾ ಇರ್ಲಿಲ್ಲ.
ಬೇಡ ಬಿಡ, ಹಂಗೆ ಇರ್ಲಿ. ಕ್ಲಿಪ್ ಹಾಕಿದೀನಿ ಮುಂದೆ.
ಯಾವುದು ಟ್ರಿಪ್ಪಿಗೆ ಹೋದಾಗ ಭಾಳ ವಿಡಿಯೋ ಆಗ್ಬಿಡ್ತಲ್ಲ, ಅದಕ್ಕೆ ಅವಳ ಮಗಳು ತೋರ್ಸಿದ್ದು ತೋರ್ಸಿದ್ದು ನೋಡಕ್ ಆಯ್ತಿಲ್ಲ.
ಹಿಡ್ಕ ಮಡ್ಸ್
ಸ್ಪೆಕ್ಸ್ ತೆಗ್ದ್ಬಿಡು ಚಿನ್ನು, ಫೋಟೋದಲ್ಲಿ ಹಾಕೊಳ್ಳೋಣ.
ಅಲ್ಲಿ ತೋರಿಸ್ಲಿಲ್ಲ ಕಣೆ ಪಾಪ, ಅದೇ ಬೇಜಾರಾಯ್ತು.
ತಗೊಳ್ತಿ.
ಅಲ್ಲೆಲ್ಲ ಅಲ್ಲೇ ತೋರಿಸ್ಲಿಲ್ಲ.
ಮಡ್ಸ್ಕ ಕಾಲು ಮಕ್ಕಳ
ಮತ್ತು ಕಾಲ್ ಮಾಡಿಸ್ಕೊಳ್ಳಿ, ಕಾಲ್ ಮಾಡಿಸ್ಕೊಳ್ಳಿ. ನೋಡಿಲ್ಲಿ ಎಷ್ಟೊಂದು ವೆರೈಟಿ ತಂದವ್ರೆ. ಚಿತ್ರಾನ್ನ, ಮ್ಯಾಗಿ, ಕಾರ್ನು, ಇಲ್ಲೊಂದು ಪುಟಾಣಿ ಚಿತ್ರಾನ್ನ, ಇಲ್ಲಿ ಚಿಪ್ಸು, ಬೋಟಿ.
ಮುದ್ದು
ಒಂದು ನೈಂಟಿ ಇದ್ದರೆ ಚೆನ್ನಾಗಿರೋದು ಅಲ್ವಾ?
ಏನೇನೆಲ್ಲ ಆಯ್ತಳಮ್ಮ.
ಮಡ್ಸವ
ತಗೋ ಹಂಗೆ ಯಾಕೋ ಸೆಕ್ಯೂರಿಟಿ ಅವ್ರು ನೋಡ್ಬೇಕಿತ್ತು,
ಕಾಲು ಮಡ್ಸ್ಕ.
ಏಕೆ
ಹೆಂಗ್ ನೋಡ್ತಿದ್ದ ಅಂತ. ನಮ್ಮ ಬ್ಯಾಗ್ ನೋಡಿ ಶೂಟ್ ಸಾಕಾಬಿಟ್ಟಿದ್ದ.
ಏಕೆ
ತೆಗಿರಿ ಬ್ಯಾಗ್ ನ ಏನ್ ಇಟ್ಟಿದೀರಿ
ಏನ್ ಹಾಕಿದಾರ ಅಂತ ತಪ್ಪು ತಪ್ಪು ನೋಡ್ತಾ ನಾನು.
ಏಕೆ ಯಾರು ಬ್ಯಾಗ್ ತಂದಿಲ್ವಂತ?
ಇಲ್ಲ ಇಲ್ಲ, ನಾವು ಈ ಈ ತರ ಬ್ಯಾಗಲ್ಲಿ ತರ್ತಿದ್ವಲ್ಲ, ಬ್ಯಾಕ್ ಪ್ಯಾಕಲ್ಲಾದ್ರೆ ನೋಡಲ್ಲ, ಬ್ಯಾಕ್ ಪ್ಯಾಕಲ್ಲಾದ್ರೆ ನೋಡ್ತಾ ಇರ್ಲಿಲ್ಲ.
ಓ ಹಂಗೆ ಪಾರ್ಸಲ್ ತರಂಗಿಲ್ವಂತ?
ಹ್ಞೂ
ಎಲ್ಲರಿಗೂ ಬಿಡಿಸಿ.
ಅಕ್ಕಮಕ್ಕಲ್ಲ ನೋಡಿ ಎಲ್ಲ.
ನಿನ್ ಚಿತ್ರನ ಏನು ಬೇಡ ಕಣೋ, ನಾನು ತಿನ್ನಲ್ಲ.
ಹ್ಞೂ
ಉಪ್ಪಿನಕಾಯಿ ಏನೇ ಇದು?
ಎಸ್,
ವಾವ್, ಎಲ್ಲೇ ಸಿಕ್ತು? ಇಷ್ಟೊಂದು ಹಾಕೊ ಬಂದಿದ್ಯಾ?
ಸರಿ.
ರಾಣಿ.
ಮನೆಗೆ ಹಾಕೊಂಬಂದಿದ್ದು.
ಅಲ್ಲ ಹಾಕ್ಬಿಡು ಎಲ್ಲರಿಗೂ ಸ್ವಲ್ಪ ಸ್ವಲ್ಪ.
ಎಲ್ಲ ಇಲ್ಲೇ ಹಾಕಿ ಪ್ಲೇಟ್ ಅದಕ್ಕೆ ಇಟ್ಟಿದ್ದೀನಿ.
ಹಾ ಎಲ್ಲರಿಗೂ ಹಾಕ್ಬಿಡು ಹಂಗೆ ಸೈಡ್ ಸೈಡಿಗೆ.
ಅಲ್ಲಿ ನೋಡಲಿ ಪಾಪದ
ಈಗ ಸ್ವಲ್ಪ ಸ್ವಲ್ಪ ಹಾಕು. ಸರಿ, ನಿನ್ನ ಫ್ರೆಂಡ್ ಬರ್ತಾವ್ರೆ.
ಕವರ್ ತೆಗೀರಿ, ತೆಗೆದ್ಬಿಡಿ ಅದು ಬಿಡು.
ಏ ನೋಡ್ರು, ನಮ್ಮ ಚರಿಗೆ ಬಾಯ್ ಫ್ರೆಂಡ್ ಬರ್ತಾವ ನೋಡ್ಕೊಂಡು. ಇವಳು ಕ್ಯಾರೆ ಅನ್ನಲ್ಲ ಕಣೆ ಗೀತಾ.
ಅವ್ರ ಮಮ್ಮಿ ಪ್ಯಾರೆ ಸಾಕಾಗಿದೆ ಅವ್ರಿಗೆ.
ಅಯ್ಯ ಹೆಂಗ್ ಗೊತ್ತಾವಳು ನೋಡಲ್ಲಿ ಗೊಂಬೆ ತರ. ಯಾಕೆ ಸರಿ
ನಾವೇನೇನೋ ಮಾಡ್ತಿರ್ತೀವಿ.
ತಿನ್ನು ಮಗಳೇ.
ತಗೋ ಅಲ್ಲಿ ಚಿತ್ರಾನ್ನ ತಿನ್ನು.
ಪ್ಲೇಟಿಗೆ ಹಾಕೊಡ್ಲ ಅದನ್ನ?
ಒಳ್ಳೆ ಕಾಣ್ ತಿಂತ್ಯಾ?
ಮಾವಿನಕಾಯಿ ನಂಗೆ ಜಾಸ್ತಿ ಹಾಕ್ರು.
ಕಾಣ್ ತಿಂತೀಯಾ?
ಕಾನ್ ತಿಂತೀಯನವ?
ಏನು ತಿಂತೀಯ?
ಏನ್ ತಿಂತೀಯಾ?
ಏನ್ ಬೇಕು? ಮ್ಯಾಗಿ ಬೇಕು ಅವಳಿಗೆ.
ಮ್ಯಾಗಿ ತಿಂತಾಳೆ ಅವಳು, ಮ್ಯಾಗಿ ಇಷ್ಟ.
ಮ್ಯಾಗಿ ತಿಂತಾಳೆ,
ಹಾಂ.
ಹ್ಮ್
ಮ್ಯಾಗಿ ಪ್ರಿಯ ಅವಳು.
ಪ್ಲೇಟ್ ಹಾಕೊಡು ಅವಳಿಗೆ ಪಾಪ.
ಮ್ಯಾಗಿ ತಿಂತಾಳೆ. ಇಲ್ಲ ಅದ್ರ ಎಲ್ಲರಿಗೂ ಹಾಕ್ಬಿಟ್ಟು ಹ್ಞೂ ಪ್ಲೇಟಿಗೆ ಹಾಕೊಟ್ಬಿಡು.
ಅವಳ ಪ್ಲೇಟ್ಗೆ ಸ್ಪೂನ್ ಕೊಟ್ಬಿಡು. ಅವಳು ಸಪ್ರೇಟ್ ತಂದಿದ್ದ ಅದಕ್ಕೆ ಕಲ್ಸ್ಬಿಟ್ಟು ಅವಳು.
ತಿನ್ನಿಸ್ತೀನಿ ತಿನ್ನಿಸ್ತೀನಿ ಅದನ್ನು.
ಹಾಂ.
ಹ್ಞೂ ತಿನ್ನು ಮಗಳೇ.
ಏಯ್ ರಾಣಿ, ಏಯ್.
ಕಂಡ್ಬಿಟ್ಟಿದೀವ ನೋಡು. ಎಲ್ಲಿ ನಂಗೆ ಕಿಸಿನ ಕೊಟ್ಟಿಲ್ಲ ಗೊತ್ತಾ
ಬಾರ ಗೀತ ಮಾಡ್ಕೊ, ಚೆನ್ನಾಗೈತೆ ಫೋಟೋಶೂಟ್ಗೆ.
ಏ ರಾಣಿ ಫೋನ್ ಚೆನ್ನಾಗ್ ಬರ್ತಾ ಇದೆ, ಮಾಡಿಸ್ಕೋಗಿತ್ತು ಚೆನ್ನಾಗಿ. ನನ್ ಫೋನ್ ಆಯ್ತು, ನಮ್ ನಾಲ್ಕು ಜನದ್ದು ಒಂದ್ ಬ್ಯಾಗ್ ನೋಡೋದು ಒಂದ್ ತಗೊಳ್ಳೋಣ.
ಎಲ್ಲಿ ಬಂದು ಕಿಸಿ ಕೊಡ್ಬೇಕು, ಕಿಸಿ ಕೊಡ್ಬೇಕು.
ಒಂದು ಮುತ್ತ ಅಂತೆ ಕೊಡೋಗವ, ಕೊಡೋಗೋ ಚರಿ,
ಏನ
ಒಂದು ಮುತ್ತ ಅಂತೆ ಕೊಡು.
ನೋಡಿ ಕಣ್ಮುಚ್ಕೊಂಡು ಒಂದ್ಸಲ ತೆಗಿಯಲ್ಲ.
ಕೊಡ್ಲೋ ಬೇಡ ಅಂತ ಯೋಚನೆ ಮಾಡ್ತಾವಳೆ. ಕೊಡೋಗು. ಅವಳು ನಿಂತಿರೋದು ನೋಡು. ಅಯ್ಯ ಹೋಗು ಮುದ್ದು, ಸರಿ ಮನಸ್ಕೊಂಡ್ಲು ಹೋಗೆ. ಹೋಗಲ್ಲ ಅವಳು. ಯಾಕವ್ವ ಬೇಡ ಬಿಡು ಅಂತ ಅವಳೆ ಬತ್ತವಳೆ, ನೀನ್ ಮುಟ್ಟೋದಿಲ್ಲ ಅದೇನು ಬೇಡ ಬಿಡು ಅಂತ ಅವಳು ಅವಳೆ.
ಅದೇ ನಡ್ರಿ ಹೋಗೋಣ.
ಏನ್ ಮಾಡಿದೀನಿ ಅಂತ
ಅಲ್ಲ ಏನು ಮಾಡಿಲ್ಲ.
ಲಾಲ್ಬಾಗ್ ಹೋಗಿದ್ವಲ್ಲ ಅದಕ್ಕೆ.
ಹಾ ಇಲ್ಲಿ ಬೇಕಾ ಕಂಟೆಂಟ್
ಏ
ಬೇರೆ ಅಡ್ರೆಸ್ಗೆ ಹೋಗಿರ್ತೀಯ ಅಷ್ಟೇ.
ಕಂಟೆಂಟ್ ಕೊಡ್ತೀವಿ ಈಗ. ಏನ್ ಏನ್ ಬೇಕು ಹೇಳು, ಬೇಗ ಹೇಳು.
ಹೇಳು, ಏನ್ ಕಂಟೆಂಟ್ ಕೊಡ್ತೀಯಾ?
ಏನ್ ಬೇಕು ಹೇಳು, ಅದನ್ನೇ ಕೊಡ್ತೀನಿ.
ಅಲ್ಲ ನೀನೇ ಹೇಳು, ಏನ್ ಹೇಳ್ತೀಯ?
ಏನ್ ಹೇಳ್ಬೇಕಾ?
ಹಿಂಗ್ ತಿರ್ಕ ಹೇಳೋದು, ಏನ್ ಹೇಳ್ತೀಯ? ಅಯ್ಯ ಹೇಳ್ರಿ. ಆಗ ಆ ಕಡೆ ಅಲ್ಲ, ಆ ಕಡೆ ಹಿಡ್ಕೊಂಡು ಕಪ್ಪಗೆ ಬರ್ತೀರಾ ಅಂತ ಈ ಕಡೆ ಹಿಡ್ಕೊಂಡಿದ್ದೀನಿ. ಹೇಳಿ, ಏನ್ ಹೇಳ್ತೀರಾ ಹೇಳಿ ಇವಾಗ
How selfish people are.
ಹೇಳ್ರಿ. ಅದೇನೋ ಕಂಟೆಂಟ್ ಕೊಡ್ತೀನಿ.
ಯಾರೊಬ್ರು ಸೆಲ್ಫಿಶ್ ಅಂತ ಇದ್ದೆ.
ಯಾರೇ
ಏನ್ ಬೇಕು?
ಬಾ ಮುದ್ದು. ನೀನು ಬಾಂಗಿ ಸೆಲ್ಫಲ್ಲಿ ಸೆಲ್ಫ್ ಬಾ ಪಾಪ.
ನಾನು ಬರಲ್ಲ. ಹ್ಞೂ ಹ್ಞೂ.
ಒಂದು ರೌಂಡ್ ತೋರ್ಸ್ಕೊಬೋದು ಪಾಪ, ಮಾತಾಡ್ಕೊಂಡು ಯಾರ್ಯಾರು ಹೆಂಗಾರ ಹಂಗಾರ. ಅಲ್ಲ, ಇಲ್ಲಿ ಮದ್ವೆ ಮದ್ವೆಗಿರೋರು ಯಾರು, ಲವರ್ಸ್ ಯಾರು ಅಂತಾನೆ ಗೊತ್ತಾಗ್ತಿಲ್ಲ. ಎಲ್ಲ ಜೋಡಿ ಮೇಲೆ ಜೋಡಿ ಮೇಲೆ ಬಂದವ್ರು ಏನೇನೋ ಕೆಲಸ ಮಾಡ್ತವ್ರೆ ಗುರು. ನಮ್ಮ ಎದುರುಗಡೆ ನಾವು ಇದೀವಿ ಅನ್ನೋದೇ ಇದಿಲ್ಲ, ಪ್ರಜ್ಞೆ ಇಲ್ಲ. ಗೈಸ್ ಲಿಫ್ಟು ಲಿಫ್ಟು ಕಿಸ್ ಮಾಡ್ತವ್ರೆ ಗೈಸ್. ನಾವು ಅಲ್ಲೇ ನಿಂತಿದ್ದೀವಿ, ಅವ್ರು ನಮಗೆ ಕ್ಯಾರೆ ಅಂತ ಇಲ್ಲ. ನನಗೆ ಶಾಕ್ ಆಗೋಯ್ತು, ನಾವು ಯಾವತ್ತೂ ಈ ಥರ ನೋಡಿಲ್ಲ. ಓಕೆನಾ? ಏನು ಮಾಡಂಗಿಲ್ಲ, ಕಾಲ ಕೆಟ್ಟೋಯ್ತು, ಕಾಲ ಕೆಟ್ಟೋಯ್ತು. ಅವ್ರು ನಮ್ಮನ್ನು ಬಿಟ್ಟೋಯ್ತಾರೆ. ಬೇಕು ಬೇಕು ಹೋಗೋಣ, ಆಮೇಲೆ ವಿಡಿಯೋ ಮಾಡ್ತೀನಿ. ಆಹಾ ಹಾ, ಜುಡಿಯೋ ಜುಡಿಯೋದಲ್ಲಿ ಶಾಪಿಂಗ್, ಜುಡಿಯೋ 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 ಶಾಪಿಂಗ್. ಗೀತಾ, ಈ ಟಾಪ್ ಚೆನ್ನಾಗೈತೆ ನೋಡು. ಹಾಂ, ಅಲ್ಲೇ ಐತಲ್ಲ. ಆಫರ್ ಏನಾದ್ರು ಬಿಟ್ಟವ್ರ? ಯಾವ ಥರ ಶೂ ಬೇಕು ಅವಳಿಗೆ? ಈ ಥರನಾ?
ನೋಡೋಣ ನಾನು.
ಒಂದು ವಿಡಿಯೋ ಮಾಡು, ನಾನೊಂದು ಮಾಡ್ತಾನೆ.
ಅಮಿತಾಬ್ ಬಚ್ಚನ್.
ನಾನು ಶೂಟ್ ನೋಡ್ತಾ ಇರ್ತೀನಿ.
ಏನಂದೆ ಪಾಪ?
ಅಮಿತಾಬ್ ಬಚ್ಚನ್ ಆಗಕ್ ಹೊರಟವ್ರೆ.
ಅಂದ್ರೆ ನಾನು ಈಲ್ಡ್ ಹಾಕಂದ್ರೆ ಮುಟ್ಬಿಟ್ಟಾಗಿತ್ತ ಮುಂಚೆ ಎಷ್ಟು ಉದ್ದ ಈಲ್ಡ್ ಹಾಕ್ತಿದ್ದೆ ಗೀತಾ ನಾನು. ಹಾ,
ಆ ನನಗಿಂತ ಏನೋ ಒಂದು ಅರ್ಧ ಇಡೀ ಇಡಿದ್ಯಾ ಆಗ್ಲಿಲ್ವಾ?
ಈಗ ಇಷ್ಟು ಇಷ್ಟ ಅಂತ ಇಷ್ಟ ಅಂತ ಇದೆಯಲ್ಲ.
ನಾನು
ಅಲ್ಲ, ಹುಷಾರು, ನನ್ ಕಡೆ ಬಿಸಿಯಾ.
ಎಲ್ಲಿ ಇದು ಲಿಪ್ಪಂಬು? ಎಲ್ಲಿ ಸರಿ?
ನಾವು ಶಾಪಿಂಗ್ಗೆ ಅಂತ ಹೋಗಿದ್ವಿ ಮಲ್ಲೇಶ್ವರಂಗೆ. ಹಂಗೆ ಒನ್ ಡೇ ಪಿಕ್ನಿಕ್ ಥರ ಕಬ್ಬನ್ ಪಾರ್ಕಿಗೆ ಹೋಗಿ ಅಲ್ಲೆಲ್ಲ ಫುಲ್ ಎಂಜಾಯ್ ಮಾಡ್ಕೊಂಡು ಸುಮಾರಲ್ಲಿ ಜ್ಯೂಸ್ ಕುಡಿಯೋದು, ಮಳೆ ಬಂತು ಅಲ್ಲಿ ಕಿತಾಪತಿದೆಲ್ಲ ನಾವಿನ್ನೂ ಜಾಸ್ತಿ ವೀಡಿಯೋ ಮಾಡೋಕ್ಕೆ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಹೆವಿ ಮಳೆ ಬಂತು. ಸೊ ಹಂಗಾಗಿ ಮಲ್ಲೇಶ್ವರಂ ಬಂದ್ವಿ, ಅಲ್ಲೆಲ್ಲ ಎಂಜಾಯ್ ಮಾಡ್ಕೊಂಡು ಅಲ್ಲಿಂದ ಬಂದು ಮಾಲಿಗೆ ಬಂದು ಸ್ವಲ್ಪ ಜುಡಿಯೋದಲ್ಲಿ ಸ್ವಲ್ಪ ಶಾಪಿಂಗ್ ಇತ್ತು, ಶಾಪಿಂಗ್ ಮುಗಿಸ್ಕೊಂಡು ಈ ರೈಲ್ ಹೋಗ್ತಾ ಇತ್ತಲ್ಲ, ನನ್ನ ಮಗಳು ಅಮ್ಮ ಕುತ್ಕೋತೀನಿ ಕುತ್ಕೋತೀನಿ ಅಂತಲೇ, ಯಾಕೆಂದ್ರೆ ತುಂಬ ಸಲ ಅವಳಿದ್ರೆ ಕುತ್ಕೋತೀನಿ ಅಂದ್ಬಿಟ್ಟು ನೀನು ಬಂದ್ಬಿಟ್ಟು ಕೂರಿಸ್ಕೊಂಡವಳು. ತ್ರೀ ಇಯರ್ಸಲ್ಲಿ ಅವಳು ಫಸ್ಟ್ ಟೈಮ್ ಗೈಸ್ ಒಬ್ಬಳೇ ಕುತ್ಕೊಂಡು ಆಟ ಆಡ್ತಿರೋದು ಈ ಥರ ರೈಲ್ಗಳಲ್ಲಿ, ಈ ಥರ ಏನೇ ಆದ್ರೂ ಪಕ್ಕದಲ್ಲಿ ನಾನು ಇರಲೇಬೇಕಿತ್ತು, ಅವಳು ನಾವಿಬ್ಬರು ಆಟ ಆಡ್ತಾಯಿದ್ವಿ. ಸೊ ಹಂಗಾಗಿ ಫಸ್ಟ್ ಟೈಮ್ ಇಲ್ಲ ಮಮ್ಮ ನಾನು ಒಬ್ಬಳೇ ಕುತ್ಕೋತೀನಿ ಕುತ್ಕೋತೀನಿ ಅಂತ ಗೊಂಬೆ ಥರ ಕೂತವಳೆ ನೋಡಿ. ಇನ್ನು ಕುತ್ಕೊಂಡು ಡ್ರೈವರು ಓಕೆ ಮೂವ್ ಮಾಡ್ತಾರೆ ಅನ್ನೋ ಮೂಮೆಂಟಿಗೆ ಇನ್ನೊಬ್ರು ಯಾರೋ ಬಂದರು ಇರಿ ಮೇಡಮ್ ಅಂದ್ಬಿಟ್ಟು ಮತ್ತೆ ಇಳ್ದೋಗೋರು. ನಮಗೆಂತ ಓಕೆ ಮತ್ತೆ ವೀಡಿಯೋ ಮಾಡ್ತೀನಿ ಅಂತ ಬಂದರೆ ಇರಿ ಮೇಡಮ್ ಇನ್ನೊಂದು ಸಲ ಬಂದೆ ಅಂದ್ಬಿಟ್ಟು ಮತ್ತೆ ಇಳ್ದೋಗೋರು. ಒಂದು ಮೂರು ನಾಲ್ಕು ಸಲ ನಾಲ್ಕೈದು ಸಲ ಅನಿಸುತ್ತೆ ಮೇ ಬಿ ಹಂಗೆ ಮಾಡ್ತಾಯಿದ್ದೆ. ನನ್ನ ಮಗಳು ನೋಡಿ ಎಷ್ಟು ಡೀಸೆಂಟಾಗಿ ಗೊಂಬೆ ಮರಿ ಥರ ಕೂತೈತೆ, ನಮ್ಮನ್ನು ನೋಡ್ತಾ ಅವಳಿಗೆ ಒಂಥರ ಖುಷಿನೂ ಆಗ್ತಿದೆ. ಈ ಕಡೆ ನಾವು ಅಪ್ಪ ಅಮ್ಮ ಇಲ್ವಲ್ಲ, ನಾನು ಎಲ್ಲಿಗೆ ಹೋಗ್ತೀವಿ ಹಿಂಗೆ ಅಂತಲೂ ಆಗ್ತಿದೆ. ಅವಳಿಗೆ ಕೂಡ ಕುತ್ಕೋಬೇಕು ಅನ್ನೋ ಆಸೆ ಕ್ಯೂರಿಯಾಸಿಟಿ ಎಲ್ಲ ಇತ್ತು. ಮತ್ತು ಅಲ್ಲೊಂದು ಹೋಂಡಾ ಲಾಂಚ್ ಮಾಡ್ತಾಯಿದ್ರು, ಬಟ್ ವೀಡಿಯೋ ಮಾಡಿದ್ದೀನಿ, ಬಟ್ ಅದು ಹೆಂಗೆ ಡಿಲೆಕ್ಟ್ ಆಯಿತು ಅಂತ ಗೊತ್ತಿಲ್ಲ, ಸಾರಿ. ಬಟ್ ಇಲ್ಲಿ ಎಲ್ಲ ಮುಗಿಸ್ಕೊಂಡು ಮಲ್ಲೇಶ್ವರಂ ಶಾಪಿಂಗ್ ಹೋಗಿ ಅಲ್ಲೆಲ್ಲ ಡ್ರೆಸ್ ತೊಗೊಂಡು ಸುತ್ತಾಡ್ಕೊಂಡು ಬಂದ್ವಿ. ಕತ್ಲೆ ಆಗಿತ್ತು, ಬಟ್ ನಮಗೆ ಹೆವಿ ಸ್ಟ್ರೈನ್ ಆಗಿತ್ತು, ನನ್ನ ಮಗಳು ಬೇರೆ ಇಳಿತಾ ಇರಲಿಲ್ಲ. ಸೊ ಹಂಗಾಗಿ ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಒಂದೇ ಒಂದು ಒಂದೇ ಒಂದು ಡ್ರೆಸ್ ತೊಗೊಂಬಂದೆ, ಡ್ರೆಸ್ಸು ಇಯರಿಂಗ್ಸ್ ಎಲ್ಲ ತೊಗೊಂಬಂದ್ವಿ. ಬಟ್ ವೀಡಿಯೋ ಮಾಡೋಕ್ಕಾಗಲಿಲ್ಲ ಗೈಸ್, ಸಾರಿ, ಸಖತ್ ಸುಸ್ತಾಯಿತು. ಬಟ್ ಮಲ್ಲೇಶ್ವರಮಲ್ಲಿ ಮಾತ್ರ ಡ್ರೆಸ್ ಮಾತ್ರ ಆಸಮಾಗಿರುತ್ತೆ, ತುಂಬ ಕ್ವಾಲಿಟಿ ವೈಸು ಚೆನ್ನಾಗಿರುತ್ತೆ. ಅಮೌಂಟು ಸ್ವಲ್ಪ ಓಕೆ, ಪರವಾಗಿಲ್ಲ, ಆ ಥರ ಇದು ಅಂತೇನಿಲ್ಲ.
ಇಲ್ಲೆಲ್ಲ ಶಾಪಿಂಗ್ ಶಾಪಿಂಗ್
ಒಂದ್ ಮಾತು ಹೇಳಿ ನೋಡಿ. ಹ್ಮ್, ಓಕೆ ಓಕೆ.
ನೋಡೆ ತಗತೀನಿ ಗೀತಾ. ಅಲ್ಲಿ ಡ್ಯಾನ್ಸ್ ಮಾಡ್ತಿದ್ರು ಕಣೆ ಗೀತಾ, ಅಲ್ಲಿ ಲಾಂಚ್ ಆಯ್ತು ಹೋಂಡದು.
ಎಲ್ಲಿ ಹೋಂಡಾ ಲಾಂಚ್ ಆಯ್ತಾ?
ಹಾ, ನೀನ್ ಬರ್ತಾನೆ ಇದೆಯಾ?
ಹೌದಾ?
ಆಂಟಿ ಯಾರೋ ಡ್ಯಾನ್ಸ್ ಮಾಡ್ತಿದ್ರೆ ಚೆನ್ನಾಗಿ ಮಾಡ್ತಾ ಇದ್ರು. ಏನ್ ಮಾಡ್ರನ್ನಾಗ ಬಂದ್ಬಿಟ್ಟು ಅವಳೆ ಗೀತಾ ಇವತ್ತು. ನೋಡಿ ಗೈಸ್, ಸೈಲೆಂಟ್ ಆಗಿ ಕಾಣಿಸ್ತವಳೆ ಆಂಟಿ.
ಯಾವ ಅಕ್ಕ ಅಕ್ಕ ಅಂತ?
ಅಕ್ಕ ಅಕ್ಕ ಅಂದಿಲ್ಲ, ಕಾ ಕಾ ಅಂದಿದ್ದು.
ಸರಿ, ಇದು ಯಾರವ? ಸರಿ ಆಂಟಿ, ನೀನೇ ಹೇಳ್ಕೊಟ್ರ ಕಣೆ ಆಂಟಿ ಅನ್ನುವಂತವ.
ಆಯ್ತು ಸರಿ, ಆಂಟಿ ಅನ್ನ. ಅವಳು ಅದಾದ್ರೂ ಹೇಳಿ, ಏನು ಬಂದಂಗೆ ಒಂದ್ ಮಾತು ಮಾತಾಡ್ಸಿ.
ಇವತ್ತು ಯಾಕೋ ಮಾತಾಡ್ತಾ ಇಲ್ಲ ಕಣೆ. ಅವಳನ್ ಮಾತ್ರ ಚೆನ್ನಾಗ್ ಕರೀತಾಳೆ ದನ ದನ ಅಂತ.